ಇಲ್ಲಿ ನೋಡಿ, ಪಿ ಎಸ್ ಕಾಲೇಜ್ ಹತ್ರ ಒಂದು ಮಣ ಜಾಮ್ ಆಗಿದೆ ರಸ್ತೆ. ಹಾಂ, ಈ ರಸ್ತೆ ರಿಪೇರಿ ಮಾಡೋಕ್ಕಾಗಿಲ್ಲ. ಈಗ ಅಂತ ಅರ್ಜೆಂಟಾಗಿ ಇಲ್ಲಿ ಯಾವನ್ ಗಾಡಿ ನಿಧಾನಕ್ಕೆ ಹೋಯ್ತವೆ, ಇದು ಅರ್ಜೆಂಟಾಗಿ ಈ ಕ್ಯಾಮ್ರಾಗಳು ಹಾಕ್ತಾಯಿದಾರೆ. ಅಂದರೆ ಎಲ್ಲಿ ದುಡ್ಡು ಬೇ ಎಲ್ಲಿ ದುಡ್ಡು ಬೇಗ ಬರುತ್ತೋ ಅಂಥ ಒಂದು ಕೆಲಸನ ಬೇಗ ಮಾಡ್ತಾರೆ ನೋಡಿ. ಇದು ಅರ್ಜೆಂಟ್ ಬೇಕಾಗಿತ್ತು ಇವಾಗ ಕ್ಯಾಮ್ರಾ. ಇಲ್ಲಿ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿರುತ್ತೆ ರೋಡ್. ಎಲ್ಲಿಂದ? ವೀರಭದ್ರ ನಗರ ಸಿಗ್ನಲ್ಲು ಅಂದರೆ ನೈಸ್ ರಸ್ತೆ, ನೈಸ್ ರಸ್ತೆಯಿಂದ ಹಿಡಿದು ಪ್ರತಿದಿನ Hosakalli cross, Hosakalli cross petrol bunk ಇದೆಯಲ್ಲ, ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಜಾಮ್ ಆಗಿರುತ್ತೆ. ಇಲ್ಲಿ ಈಗ ರಸ್ತೆನೇ ಮಾಡೋಕ್ಕಾಗ್ದೇ ಈಗ ಅಷ್ಟು ಅರ್ಜೆಂಟಾಗಿ ಇವರು ಈ ಕ್ಯಾಮ್ರಾ ಹಾಕ್ಯಂಡು ಕೂತ್ಕೊಂಡವ್ರು. ಹಾಕ್ಲಿ, ಎಲ್ಲ ವ್ಯವಸ್ಥೆ ಮಾಡಿ ಹಾಕ್ಲಿ ರೀ. ಏನೂ ವ್ಯವಸ್ಥೆ ಇಲ್ಲ, ಸರಿಯಾಗಿ ಲೈಟ್ಗಳು ಇಲ್ಲ ಇಲ್ಲಿ, ಕತ್ಲಾಗಿ ಓಡಾಡ್ಬೇಕು ಜನ. ಈ ಲೈ ಈ ಕ್ಯಾಮ್ರಾ ಹಾಕೋದು ಅಷ್ಟು ಅರ್ಜೆಂಟಾಗಿತ್ತ ಇವಾಗ? ಹಾಂ, ಈ ಕಾಲೇಜ್ ಮುಂದೆಗಡೆ ಇಲ್ಲಿ ಜನರು ರಸ್ತೆ ದಾಟಕ್ಕೆ ಒಂದು ವ್ಯವಸ್ಥೆ ಇಲ್ಲ, ರಸ್ತೆ ದಾಟಕ್ಕೆ ಒಂದು ಮೇಲ್ ಸೇತುವೆ ಇಲ್ಲ. ಇಲ್ಲಿ ಒಂದು ಮಣ ಕಿಲೋಮೀಟ್ರ್ ಗಟ್ಟಲೆ ಪ್ರತಿದಿನ ಜಾಮ್ ಆಗುತ್ತೆ ರೋಡು, ಪ್ರತಿದಿನ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗುತ್ತೆ ರೋಡ್. ಅಡೆ ರೋಡ್ ದಾಟೋದು ಬಲು ಹಿಂಸೆ ಇಲ್ಲಿ ರೋಡ್ ದಾಟೋದು. ಬೆಳಗ್ಗೆ ಈ ಸ್ಕೂಲ್ಗೆ ಕರ್ಕೊಂಡು ಹೋಗೋ ಮಕ್ಕಳು, ಶಾಲೆ ಕರ್ಕೊಂಡು ಹೋಗೋ ಮಕ್ಕಳನ್ನ ಮತ್ತು ವೃದ್ಧರು ಇವರೆಲ್ಲ ರೋಡ್ ದಾಟೋದು ಬಲು ಕಷ್ಟ. ಒಂದು ಮೇಲ್ ಸೇತುವೆ ಇಲ್ಲ ಇಲ್ಲಿ ರೋಡ್ ದಾಟಕ್ಕೆ. ಕೆಲ್ಸಕ್ಕೆ ಬರ್ದಿರೋ ಕಡೆ ಮೇಲ್ ಸೇತುವೆ ಮಾಡ್ತಾರೆ, ಜನ ಓಡಾಡದೇ ಇರೋ ಕಡೆ ಮೇಲ್ ಸೇತುವೆ ಮಾಡ್ತಾರೆ. ಇಲ್ಲೊಂದು ಬೇಕು ಮೇಲ್ ಸೇತುವೆ, ಅಲ್ಲಿ ಮಾಡಿದ್ದಾರೆ ಪೋಸ್ಟ್ ಆಫೀಸ್ ಹತ್ರ, ಅಲ್ಲಿ ಯಾರು ಓಡಾಡೋದೇ ಇಲ್ಲ, ಅಲ್ಲಿ ಮೇಲ್ ಸೇತುವೆ ಮಾಡಿದ್ದಾರೆ ನೋಡಿ. ಆ ಕಡೆ ಎಲ್ಲ ಜನ ನಿಂತ್ಕೊಂಡಿದ್ದಾರೆ ನೋಡಿ, ಅಲ್ಲಿ ಒಬ್ಬ ಓಡೋಯ್ತಾರೆ. ಎಷ್ಟು ಕಷ್ಟ ರೋಡ್ ದಾಟೋದು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಇದೆ. ಎಲ್ಲ ಕಷ್ಟ ಬಿಟ್ಟು ಈಗ ಅಷ್ಟು ಅರ್ಜೆಂಟಾಗಿ ಈ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಭಾಳ ಮೋಸ್ಟ್ಲಿ ಇದಕ್ಕೆ ಕ್ಯಾಮ್ರಕ್ಕೆ ಭಾಳ ಅರ್ಜೆಂಟ್ ಇತ್ತು, ಅದಕ್ಕೆ ಹಾಕ್ತಾ ಇದ್ದಾರೆ. ಆಮೇಲೆ ಮೋಸ್ಟ್ಲಿ ಇದರಲ್ಲಿ ಅದೇ ಎಲ್ಲ ಏನೇ ಮಾಡಿದ್ರು ಕಮಿಷನ್ ಇಲ್ದಲೆ ಯಾವುದು ಏನು ಮಾಡೋಕ್ಕಾಗಲ್ಲ ಬಿಡು. ಸರ್ಕಾರದ ಕೆಲಸ ಅಂದರೆ ಒಂಥರ ಕಮಿಷನ್ ಕೆಲಸ ಇದು. ಕಮಿಷನ್ ಇಲ್ಲದೇ ಯಾವುದು ಒಂದು ಕಸನೂ ಗುಡ್ಸಲ್ಲ ರೀ ಕಮಿಷನ್ ಇಲ್ಲದೇ. ಅದಕ್ಕೋಸ್ಕರ ಇದನ್ನ ಮೊದಲು ಅರ್ಜೆಂಟಾಗಿ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಈ ರಸ್ತೆ ಬೇಗ ರಿಪೇರಿ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಮೇಲು ಸೇತುವೆ ನಡೀತಾ ಇದೆ. ಸುಮಾರಲ್ಲ ಐದು ವರ್ಷ ಆಯಿತು ಇದು, ಇನ್ನೇನು ಅಲ್ಲ ಐದು ವರ್ಷ ಆಯ್ತು ಮಾಡಿ, ಇನ್ನೂ ಮುಗಿತಾ ಇಲ್ಲ. ಆದರೆ ಇಲ್ಲಿ ಕ್ಯಾಮ್ರಾಗಳು ಹಾಕ್ತಾ ಇದ್ದಾರೆ. ಅದು ಏನಕ್ಕೆ ಯಾವ ಖುಷಿಗೆ ಕ್ಯಾಮ್ರಾ ಹಾಕ್ತಾರೋ ಗೊತ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿ ಈ ರೋಡ್ ದಾಟಕ್ಕೆ, ರಸ್ತೆ ದಾಟಕ್ಕೆ ಹೆಣ್ಮಕ್ಳಾಗಿರ್ಬೋದು ಮತ್ತು ಸ್ಕೂಲ್ ಮಕ್ಕಳಾಗಿರ್ಬೋದು, ನೋಡಿ ಅಲ್ಲೊಂದು ಪಾಪ ಹೆಣ್ಮಕ್ಳು ಹೆಂಗೆ ಓಡೋ ಈ ಈ ಥರ ಈ ಥರ ಈ ಗಾಡಿಗಳಲ್ಲಿ ಓಡಿ ಓಡಿ ಬರ್ಬೇಕು ಇಲ್ಲಿ ರೋಡ್ ದಾಟಕ್ಕೆ. ರೋಡ್ ಕ್ರಾಸ್ ಮಾಡೋದು ತುಂಬ ತುಂಬ ಕಷ್ಟ ಇದೆ. ಇಲ್ಲಿ ಕ್ಯಾಮ್ರಾ ಹಾಕೋದಕ್ಕಿಂತ ಇಲ್ಲಿ ಒಂದು ಸ್ಕೈ ವಾಕ್ ಮಾಡಿದರೆ, ಮೇಲು ಸೇತುವೆ ಮಾಡಿದರೆ ಓಡಾಡೋಕ್ಕೆ ಜನರಿಗೆ ತುಂಬ ಅನುಕೂಲ ಆಗುತ್ತೆ. ಈ ಭಾಗದ ಶಾಸಕರಿಗೆ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.